ಹಾಯ್, ನಮಸ್ಕಾರ. allinoneanukarna channelಗೆ ಸ್ವಾಗತ. ಈ ದಿನ ತುಂಬಾ ರುಚಿಯಾಗಿ ಗರಿಗರಿಯಾಗಿ ಮನೆಯಲ್ಲೇ ಸುಲಭವಾಗಿ ಮಾಡಿಕೊಳ್ಳುವಂಥ nippattu ಮಾಡುವ ವಿಧಾನವನ್ನು ನೋಡೋಣ. ಸರಿಯಾದ ಅಳತೆ ಮತ್ತು ವಿಧಾನದಲ್ಲಿ ಮಾಡಿದ್ರೆ ತುಂಬಾ ರುಚಿಕರವಾಗಿ ಈ ರೀತಿ ಕ್ರಿಸ್ಪಿಯಾಗಿ ಮಾಡ್ಕೋಬೋದು. nippattu ಮಾಡೋದಕ್ಕೆ ಒಂದು ಬಟ್ಲಿನಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ. ಅದನ್ನು ಒಂದು ಅಗಲವಾಗಿರುವಂಥ ಬಟ್ಲಿಗೆ ಸೇರಿಸ್ಕೋಬೇಕು. ಅದೇ ಬಟ್ಲಿನಲ್ಲಿ ಅರ್ಧ ಬಟ್ಲಿನಷ್ಟು ಕಡಲೆ ಬೀಜನ ತೊಗೊಂಡಿದ್ದೀನಿ. ಅದನ್ನು ಒಂದು ಪ್ಯಾನ್ಗೆ ಸೇರಿಸ್ಕೊಂಡು ಮೀಡಿಯಮ್ ಉರಿಯಲ್ಲಿ ಫ್ರೈ ಹುರ್ಕೋಬೇಕು. ತುಂಬ ಹುರಿಯೋದು ಬೇಡ, ಸ್ವಲ್ಪ ಸಿಪ್ಪೆ ಬಿಡೋ ಥರ ಹುರ್ಕೋಬೇಕು. ತುಂಬ ಜಾಸ್ತಿ ಹುರಿದ್ಬಿಟ್ರೆ nippattu ಕರಿಯೋವಾಗ ಕಡಲೆ ಬೀಜ ಬೇಗ ಕಪ್ಪಕ್ಕಾಗ್ಬಿಡುತ್ತೆ. ಆವಾಗ nippattu ಟೇಸ್ಟ್ ಹೋಗ್ಬಿಡುತ್ತೆ, ಕಹಿ ಬಂದ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಹೊತ್ತು ಸ್ವಲ್ಪ ಹುರ್ಕೊಂಡ್ರೆ ಸಾಕು. ಅದ್ರ ಜೊತೆ ಖಾರ ಮೆಣಸಿನ್ಕಾಯಿ ಒಂದು 6 ಸೇರಿಸ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೋತಾ ಇದ್ದೀನಿ. ನೋಡಿ, ಕಡಲೆ ಬೀಜ ಹುರಿದಿದ್ದಾಗಿದೆ. ಇದನ್ನು ತಣ್ಣಕ್ಕಾಗೋದಕ್ಕೆ ಬಿಡಬೇಕು. ಈಗ ಒಂದು ಗಿಟಕ್ನಷ್ಟು ಕೊಬ್ಬರಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ಪೌಡ್ರ್ ಮಾಡ್ಕೋಬೇಕು. ಅದೇ ಬಟ್ಲಿನಲ್ಲಿ ಕಾಲು ಬಟ್ಲಿನಷ್ಟು ಹುರ್ಗಡ್ಲೆನ ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ಸ್ವಲ್ಪ ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಬೇಕು. ತುಂಬ ನೈಸ್ ಮಾಡ್ಕೋಬಾರ್ದು. ಮಿಕ್ಸಿನ ಆಫ್ ಆ್ಯಂಡ್ ಆನ್ ಆ ಥರ ಮಾಡಿಕೊಂಡ್ರೆ ಈ ಥರ ತರಿ ತರಿಯಾಗಿ ಬರುತ್ತೆ. ಈಗ ಹುರಿದಿದ್ದಂಥ ಕಡಲೆ ಬೀಜ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಅದನ್ನು ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ಇದನ್ನು ಸಹ ತರಿ ತರಿಯಾಗಿ ಪೌಡರ್ ಮಾಡ್ಕೋಬೇಕು. ತುಂಬ ನೈಸ್ ಮಾಡ್ಕೋಬಾರ್ದು. ಈಗ ಅಕ್ಕಿ ಹಿಟ್ಟಿತ್ತಲ್ಲ ಬಟ್ಲಿನಲ್ಲಿ ಎಲ್ಲ ಪೌಡ್ರ್ ಮಾಡ್ಕೊಂಡಿರೋಂಥ ಹುರ್ಗಡ್ಲೆನ ಸೇರಿಸ್ತಾ ಇದ್ದೀನಿ. ಒಣಕೊಬ್ಬರಿ ಪುಡಿನ ನೋಡಿ ಈ ರೀತಿ ಪೌಡ್ರ್ ಮಾಡಿಕೊಂಡು ಸೇರಿಸ್ಕೋಬೇಕು. ಇದು ಒಣಮೆಣಸಿನ್ಕಾಯಿ ಹುರಿದಿದ್ನಲ್ಲ, ಅದನ್ನು ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ಈ ರೀತಿ ತರಿ ತರಿಯಾಗಿ ಪೌಡ್ರ್ ಮಾಡ್ಕೋಬೇಕು. ತುಂಬ ನೈಸ್ ಏನು ಬೇಡ, ಈ ರೀತಿ ಪೌಡ್ರ್ ಮಾಡಿಕೊಂಡು ಸೇರಿಸ್ಕೋಬೇಕು. ಕಡಲೆ ಬೀಜನೂ ಅಷ್ಟೇ ನೋಡಿ ಈ ರೀತಿ ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಂಡಿದ್ದೆ, ಅದನ್ನು ಸೇರಿಸ್ತಾ ಇದ್ದೀನಿ. ಒಂದು ಸ್ಪೂನಷ್ಟು ಬಿಳಿ ಎಳ್ಳನ್ನು ಸೇರಿಸ್ತಾ ಇದ್ದೀನಿ. ಇದಕ್ಕೆ ಒಣಖಾರದ ಪುಡಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಒಣಖಾರದ ಪುಡಿನ ಸೇರಿಸ್ಕೋಬೇಕು. ಒಣಖಾರದ ಪುಡಿ ಮನೆಯಲ್ಲೇ ಮಾಡಿರೋದಾದರೆ ತುಂಬ ರುಚಿಯಾಗಿರುತ್ತೆ, ಅಂಗಡಿದು ಸೇರಿಸೋದೇನು ಬೇಡ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೋಬೇಕು. ಕರಿಬೇವಿನ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ಅಲ್ಲಿ 2 ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೋತಾ ಇದ್ದೀನಿ. ಇದಕ್ಕೆ ಕಾದಿರೋ ಎಣ್ಣೆ ಏನು ಬೇಕಾಗಿಲ್ಲ, ಹಾಗೆ ಹಸಿ ಎಣ್ಣೆನ ಹಾಕ್ಕೊಂಡ್ರೆ ಸಾಕು. ಎಲ್ಲ ಸೇರಿಸಿದಾದ್ಮೇಲೆ ಚೆನ್ನಾಗಿ ಬೆರೆತ್ಕೊಳೋ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಜಾಸ್ತಿ ಹಿಟ್ಟಿರೋದ್ರಿಂದ ನಾನು ಅರ್ಧ ಭಾಗ ಮಾಡಿಕೊಂಡು ಅರ್ಧ ಭಾಗನ ಹಾಗೆ ಪೌಡ್ರ್ ತೆಗೆದಿಡ್ತಾ ಇದ್ದೀನಿ, ನೀರಾಗಿ ಕಲಿಸ್ಕೋತಾ ಇಲ್ಲ.
ಇನ್ನು ಅರ್ಧ ಭಾಗನ ಮಾತ್ರ ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ನಿಪ್ಪಟ್ಟಿಗೆ ಜಾಸ್ತಿ ಹೊತ್ತು ನೆನಿಬಾರ್ದು. ಕಲಸಿದ ತಕ್ಷಣ nippattu ಮಾಡ್ಕೋಬೇಕು. ಮತ್ತು ಜಾಸ್ತಿ ನೆಂದ್ಬಿಟ್ರೆ nippattu ಚೆನ್ನಾಗಿ ಬರೋದಿಲ್ಲ, ಮೆತ್ತಗೆ ಬರುತ್ತೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಕಲಿಸ್ಕೊಬೇಕು. ಕಡಿಮೆ ಮಾಡೋದಾದರೆ ಒಂದೇ ಸಲ ಕಲಿಸ್ಕೊಂಡು ಮಾಡ್ಕೋಬೋದು. ಜಾಸ್ತಿ ಮಾಡೋವಾಗ ಸ್ವಲ್ಪ ಸ್ವಲ್ಪನೇ ಕಲಿಸ್ಕೊಂಡು ಮಾಡ್ಕೋಬೇಕು. ಇದೆಲ್ಲ ಕರೆದಿದ್ದಾದಮೇಲೆ ಮತ್ತೆ ಇನ್ನೊಂದು ಸಲ ಅದು ನೀರು ಹಾಕಿ ಕಲಿಸ್ಕೊಂಡು ಆಮೇಲೆ ಮಾಡ್ಕೋತೀನಿ. ರುಚಿ ನೋಡಿ, ಈ ರೀತಿ ಕಲಸಿದ್ದಾದಮೇಲೆ ಸ್ವಲ್ಪ ರುಚಿ ನೋಡಿದ್ರೆ ಉಪ್ಪು ಖಾರ ಬೇಕಿದ್ದರೆ ಸೇರಿಸ್ಕೋಬೋದು. ಉಪ್ಪು ಖಾರ ಸ್ವಲ್ಪ ಮುಂದಾಗೆ ಇರಬೇಕು ಇದಕ್ಕೆ, ಆಮೇಲೆ ಕರೆದ್ಮೇಲೆ ಸರಿಯೋಗುತ್ತೆ. ಹಿಟ್ಟನ್ನು ನೋಡಿ ಈ ರೀತಿ ಕಲಿಸ್ಕೊಬೇಕು. ತುಂಬ ಮೆತ್ತಗೂ ಮಾಡ್ಕೊಬಾರ್ದು, ತುಂಬ ಗಟ್ಟಿಯಾಗೂ ಇರಬಾರ್ದು. ಪೂರಿ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕು. ನೋಡಿ ಅದಕ್ಕಿರಬೇಕು. ಇದನ್ನು ನೆನೆಯೋದಕ್ಕೂ ಬಿಡಬಾರ್ದು. ತುಂಬ ಕಲಸಿದ ತಕ್ಷಣ ಹಂಗೆ ಕರ್ಕೋಬೇಕು. ಇಲ್ಲಿ ಪ್ರೆಸ್ ಮಣೆಯಲ್ಲಿ ಮಾಡ್ಕೋತಾ ಇದ್ದೀನಿ. ತುಂಬಾ ಸುಲಭವಾಗಿ ಮಾಡ್ಕೋಬೋದು. ಈ ಥರ ಕವರ್ ಇದ್ದರೆ ಅದ್ರ ಮೇಲೆ ನಮ್ಗೆ ಯಾವ ಸೈಜ್ಗೆ ಬೇಕೋ ಆ ಸೈಜ್ಗೆ ಉಂಡೆನ ಮಾಡಿಕೊಂಡು ಈ ಥರ ಪ್ರೆಸ್ ಮಾಡಿ ತುಂಬಾ ಸುಲಭವಾಗಿ ಮಾಡ್ಕೋಬೋದು. ಇಲ್ಲ ಪ್ರೆಸ್ ಮಣೆ ಇಲ್ಲ ಅಂದರೆ ಕೈಯಲ್ಲೂ ತಟ್ಕೊಂಡು ಮಾಡ್ಕೋಬೋದು. ಕವರ್ಗೆ ಸ್ವಲ್ಪ ಎಣ್ಣೆನ ಬಳ್ಕೊಂಡು ಉಂಡೆ ಮಾಡಿಕೊಂಡು ಚೆನ್ನಾಗಿ ಪ್ರೆಸ್ ಮಾಡ್ಕೋಬೇಕು ರೌಂಡಾಗಿ. ಅಂಚುಗಳು ಬಿರುಕೇನಾದರೂ ಬಿಟ್ಟರೆ ಅದನ್ನೆಲ್ಲ ಕ್ಲೀನಾಗಿ ಒತ್ಕೋಬೇಕು. ತುಂಬ ತೆಳುವಾಗೂ ತಟ್ಕೋಬಾರ್ದು, ತುಂಬ ದಪ್ಪದಾಗೂ ತಟ್ಕೋಬಾರ್ದು. ನಿಪ್ಪಟ್ಟಿನ ಅದಕ್ಕೆ ತಟ್ಕೋಬೇಕು. ಎಣ್ಣೆ ಕಾದಿದೆ. ಎಣ್ಣೆ ಕಾದ್ಮೇಲೆ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಕರ್ಕೋಬೇಕು. ತುಂಬ ಹೈ ಫ್ಲೇಮಲ್ಲಿ ಕರಿಬಾರ್ದು. ಹೈ ಫ್ಲೇಮ್ ಇಟ್ಟರೆ ಬೇಗ ಕಪ್ಪಕ್ಕಾಗ್ಬಿಡುತ್ತೆ, ಸರಿಯಾಗಿ ಬೇಯೋದಿಲ್ಲ, ಕ್ರಿಸ್ಪಿಯಾಗಿರೋದಿಲ್ಲ. ಹಿಟ್ಟನ್ನು ತುಂಬ ಮೆತ್ತಗೆ ಕಲಿಸ್ಬಿಟ್ರೆ ಪೂರಿ ಥರ ಉಬ್ಕೊಂಬಂದ್ಬಿಡುತ್ತೆ, ಆಗ ತಿನ್ನೋದಕ್ಕೆ ಚೆನ್ನಾಗಿರೋದಿಲ್ಲ. ಅದಕ್ಕೆ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು. ನೋಡಿ, ಬೆಂದಿದ್ದಾದಮೇಲೆ ಈ ಥರ ನೊರೆ ಎಲ್ಲ ಕಡಿಮೆ ಆಗುತ್ತೆ, ಆಗ ಫ್ರೈ ಆಗಿದೆ ಅಂದರ್ಥ. ಇದನ್ನು ಜಾಸ್ತಿನೂ ಕಪ್ಪಕ್ಕೂ ಫ್ರೈ ಮಾಡಬಾರ್ದು. ಕಪ್ಪಗೆ ಫ್ರೈ ಮಾಡಿದ್ರೆ ತಿನ್ನೋದಕ್ಕೆ ಚೆನ್ನಾಗಿರೋದಿಲ್ಲ. ನೋಡಿ, ಇಷ್ಟು ಮಾತ್ರ ಫ್ರೈ ಮಾಡಿಕೊಂಡ್ರೆ ಸಾಕು. ಲೈಟ್ ಬ್ರೌನ್ ಕಲರ್ ಬಂದರೆ ಸಾಕು. ಇದು ಆರಿದ್ಮೇಲೆ ಇನ್ನೂ ಸ್ವಲ್ಪ ಡಾರ್ಕ್ ಆಗುತ್ತೆ. ತುಂಬಾ ರುಚಿಯಾದಂಥ nippattu ತಯಾರಾಗಿದೆ. ಇದು ಯಾವಾಗ ಬೇಕಾಗಿದ್ರೆ ಅವಾಗ ತುಂಬಾ ಸುಲಭವಾಗಿ ಮಾಡ್ಕೋಬೋದು. ಈವ್ನಿಂಗ್ ಸ್ನ್ಯಾಕ್ಸ್ಗೆ ತುಂಬಾ ಟೇಸ್ಟಿಯಾದಂಥ ರೆಸಿಪಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.